ಸೀತಾಪುರ ಅನ್ನುವ ಗ್ರಾಮದಲ್ಲೇ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳಿರುತ್ತಾ ಇದ್ದರು. ಅವರ ಮಗ ರಮೇಶ್, ಅವನಿಗೆ ಹುಚ್ಚು ಕೆಲಸ ಮಾಡುವುದು ಅಂದ್ರೆ ಬಹಳ ಇಷ್ಟ. ಈಗಲ್ಲ, ಚಿಕ್ಕಂದಿನಿಂದಲೇ ಅವನು ಹೀಗೆ ಹುಚ್ಚು ಕೆಲಸ ಮಾಡ್ತಾ ಇದ್ದ. ಓಡ್ತಾ ಅನ್ನ ತಿನ್ನೋದು, ನಗು ಅಳು ಎರಡೂ ಸೇರಿ ಒಂದೇ ಸಲಕ್ಕೆ ಮಾಡೋದು. ಹೊರಗಿನವರು ಯಾವ ಕೆಲಸವಾದ್ರೂ ಮಾಡಬೇಡ ಅಂತಾರೋ ಆ ಕೆಲಸನೇ ಮಾಡೋದು ಅವನಿಗೆ ತುಂಬಾ ಇಷ್ಟ. ಹೊರಗೆ ವಿಪರೀತವಾದ ಚಳಿ ಇದ್ರೆ ಅವನು ಬನೀನ್ ನಿಕ್ಕರ್ ಜೊತೆ ತಿರುಗ್ತಾ ಇದ್ದ. ಬಿಸಿಲು ವಿಪರೀತವಾಗಿದ್ದಾಗ ಮೇಲಿನಿಂದ ಕೆಳಗ್ವರೆಗೂ ಬಟ್ಟೆ ಹಾಕೊಂಡು ತಿರುಗ್ತಾ ಇದ್ದ. ಅದನ್ನು ನೋಡಿ ಜನ ಇವನ್ಯಾರಪ್ಪ ಹುಚ್ಚ ಅಂತ ಇದ್ರು. ಎಲ್ಲರೂ ಅವನನ್ನು ಒಬ್ಬ ಹುಚ್ಚನೇ ಅಂತ ಇದ್ರು. ಅವನ ಹುಚ್ಚು ಚೇಷ್ಟೆಗಳಿಗೆ ಪ್ರಸಾದ್ ಶಾರದರು ಎಷ್ಟೋ ದಿಗಿಲು ಪಡ್ತಾ ಇದ್ರು. ಒಂದು ದಿನ ತಾಯಿ ಶಾರದಾ ರಮೇಶನ್ ಜೊತೆ ಹೀಗಂತಾಳೆ, ನೋಡು, ದಿನ ದಿನಕ್ಕೂ ನೀನ್ ಹುಚ್ಚು ಚೇಷ್ಟೆ ಹೆಚ್ಚಾಗಿ ಹೋಗ್ತಾ ಇದೆ. ಎಲ್ರು ಅಂತ ಇದ್ದಾರೆ ನೀನೊಬ್ಬ ಹುಚ್ಚನ್ನ ಹೆತ್ತಿದ್ದೀನಿ ಅಂತ. ಎಲ್ರ ಜೊತೆ ಮಾತ್ ಕೇಳ್ಬೇಕಾಗಿ ಬರ್ತಾ ಇದೆ. ಹೇಳ್ತಾ ಇದೀನಿ ಅಂದ್ಕೋಬೇಡವೋ, ನೀನ್ ಹೀಗೆ ಹುಚ್ಚು ಕೆಲಸ ಮಾಡ್ತಾ ಇದ್ರೆ ನಿನ್ನ ಮನೆಯಿಂದ ಹೊರಗೋಡಿಸ್ತೀನಿ. ಊರಲ್ಲಿ ಎಲ್ರು ಅಂತ ಇದ್ದಾರೆ, ಹುಚ್ಚನ್ನ ಮನೆಗೆ ಯಾಕೆ ಇಟ್ಕೊಂಡಿದ್ದೀರಾ, ಯಾವ್ದಾದ್ರು ಹುಚ್ಚಾಸ್ಪತ್ರೆಗೆ ಸೇರ್ಸು ಅಂತ. ನೀನ್ ಹೀಗೆ ಮಾಡ್ತಾ ಇದ್ರೆ ನಿನ್ನ ಕರ್ಕೊಂಡೋಗಿ ಹುಚ್ಚಾಸ್ಪತ್ರೆಗೆ ಸೇರ್ಸೋದು ಬಿಟ್ಟು ನಮಗೆ ಬೇರೆ ಮಾರ್ಗನೇ ಇಲ್ಲ. ತಾಯಿ ಮಾತನ್ನು ಕೇಳಿದ ರಮೇಶನಿಗೆ ವಿಪರೀತವಾದ ನಗು ಬರುತ್ತೆ. ರಮೇಶ್ ತಾಯಿ ಜೊತೆ, ಅಯ್ಯೋ ನನ್ನ ಹುಚ್ಚು ತಾಯಿ, ನಿನ್ಗೆ ಗೊತ್ತಿಲ್ಲ, ನಿನ್ನ ಮಗ ಎಲ್ರ ಹಾಗಿನವನಲ್ಲ. ಹೊರಗಿನವರು ಬದುಕೋದೇ ಬೇರೆ, ನಿನ್ನ ಮಗನ ಸ್ಟೈಲೇ ಬೇರೆ. ನೀನು ಈ ಪ್ರಪಂಚನ ಮಾಮೂಲಿಯಾಗಿ ನೋಡ್ತೀರಾ, ಆದ್ರೆ ನಾನು ಒಂದು ಹೊಸ ಕೋನದಲ್ಲಿ ನೋಡ್ತೀನಿ. ನನ್ನನ್ನು ಹುಚ್ಚು ಅನ್ನುವರೇ ಬಹಳ ದೊಡ್ಡ ಹುಚ್ಚರು. ನಿಜಕ್ಕೂ ಇವರು ಜೀವಿಸುವ ವಿಧಾನನೇ ನನಗೆ ಹುಚ್ಚುತನ ಅನ್ನಿಸ್ತಾ ಇದೆ. ನನ್ನ ಆಲೋಚನೆ ವಿಧಾನನೇ ಬೇರೆಯಾಗಿದೆ. ನೀವು ಮಾವಿನ ಹಣ್ಣನ್ನ ತಗೊಂಡ್ಬಂದು ಕೊಯ್ಕೊಂಡು ತಿಂತೀರಾ, ಆದ್ರೆ ನಾನು ಗುಟುಕ್ಕಂತ ನುಂಗ್ತೀನಿ. ಕೇಳೋದಕ್ಕೆ ಬಹಳ ವಿಚಿತ್ರವಾಗಿದೆ ಅಲ್ವಮ್ಮ? ನೀವು ನೋಡುವ ವಿಧಾನಕ್ಕೂ ನಾನ್ ನೋಡುವ ವಿಧಾನಕ್ಕೂ ಬಹಳ ಬದಲಾವಣೆ ಇದೆಮ್ಮ. ನನ್ನನ್ನು ಅರ್ಥ ಮಾಡ್ಕೊಳ್ಳೋದು ನಿಮ್ಮಿಂದಾಗಲ್ಲ. ಹೋಗು, ಅನಗತ್ಯವಾಗಿ ನಂಗೆ ತೊಂದರೆ ಕೊಡ್ಬೇಡ. ನೋಡು ಮಗನೇ, ಹುಚ್ಚು ಕೆಲ್ಸಕ್ಕೆ ಕೂಡ ಒಂದು ಹದ್ದಿರುತ್ತೆ. ನಿನ್ನೆ ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ಅನ್ನ ತಿಂದೆ. ಯಾರಾದ್ರೂ ಟಾಯ್ಲೆಟ್ ಅಲ್ಲಿ ಅನ್ನ ತಿಂತಾರ? ಏನೋ ಹೊಸದಾಗಿ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡ, ಹುಚ್ಚು ಹಿಡಿದು ಮಾಡ್ತಾ ಇದೀಯಾ ಅಂತಾರೆ. ತಾಯಿ ಮಾತಿಗೆ ರಮೇಶ್ ಇನ್ನೂ ಗಟ್ಟಿಯಾಗಿ ನಕ್ಕು ಹೀಗಂತಾನೆ, ಅಯ್ಯೋ ಅಮ್ಮ, ನಾನು ಅನ್ನ ತಿನ್ನುವಾಗ ನನ್ಗೆ ಟಾಯ್ಲೆಟ್ ಬಂತು, ಅದಕ್ಕೆ ಟಾಯ್ಲೆಟ್ ಅಲ್ಲಿ ತಿಂದೆ, ತಪ್ಪೇನು? ನೀವೇ ಹುಚ್ಚರು, ನಾನು ಸರಿಯಾಗೇ ಇದ್ದೀನಿ, ಹೋಗು, ನನ್ ತಲೆ ತಿನ್ಬೇಡ. ಹೋಗಿ ನನ್ಗೆ ಟಿಫಿನ್ಗೆ ಜಿರಳೆ ಫ್ರೈ ಮಾಡ್ಕೊಂಡ್ ತಗೊಂಬಾ, ನನಗ್ ಮೊದ್ಲೇ ಹಸಿವೆ ಆಗ್ತಿದೆ, ಬೇಗ ತಗೊಂಬಾ. ಶಾರದಂಗೆ ಆ ಮಾತನ್ನು ಕೇಳಿದ ನಂತರ ಏನ್ ಮಾಡ್ಬೇಕು ಅರ್ಥವಾಗ್ಲಿಲ್ಲ. ಮಾಡೋದೇನೂ ಆಗದೆ ಒಳಗೆ ಹೋಗುತ್ತಾಳೆ. ಅಲ್ಲಿರುವ ಗಂಡ ಪ್ರಸಾದನ ಹತ್ರ ಶಾರದಾ ಅಳುತ್ತಾ ಹೀಗಂತಾಳೆ, ನೋಡ್ರಿ, ನಮ್ ಮಗನ್ಗೆ ಹುಚ್ಚು ಹೆಚ್ಚಾಗಿದೆ, ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಡಿ, ಅವನ ಹುಚ್ಚು ಕೆಲ್ಸನ ತಡೀಲಾರ್ದೆ ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ಅವನ ಹುಚ್ಚನ್ನ ಇಳಿಸ್ತಾ ಇದ್ರೆ ನನಗೆ ಹುಚ್ಚು ಹಿಡಿಯುತ್ತೆ. ನನಗೇನಾದ್ರೂ ಹುಚ್ಚು ಹಿಡಿದು ನಿಮ್ ತಂದೆ ಮಗನ ನಾನೇ ಸಾಯಿಸ್ತೀನಿ.
ಶಾರದಳ ಮಾತಿಗೆ ಪ್ರಸಾದ್ ಗಾಬರಿಯಾಗುತ್ತಾನೆ. ಭಯದಿಂದ ಶಾರದಳ ಹತ್ರ, ಅಯ್ಯೋ ದೇವ್ರೇ, ನೀನಿಂತಹ ದೊಡ್ಡ ದೊಡ್ಡ ಮಾತನಾಡ್ಬೇಡ್ವೆ, ವಜ್ರನ ವಜ್ರ ಜೊತೆನೆ ಕೊಯ್ಬೇಕು ಅಂತಾರೆ, ಅಂದ್ರೆ ಒಬ್ಬ ಹುಚ್ಚಂಗೆ ಇನ್ನೊಂದು ಹುಚ್ಚಿದೆ ಬದಲಾಯಿಸ್ತಾಳೆ. ಪ್ರಸಾದ್ ಏನನ್ನುತ್ತಿದ್ದಾನ ಶಾರದಂಗೆ ಅರ್ಥವಾಗಲಿಲ್ಲ. ಪ್ರಸಾದ್ ಶಾರದಂಗೆ ಅರ್ಥವಾಗುವ ಹಾಗೆ ಹೇಳುತ್ತಾ, ನಾನ್ ಹೇಳಿದ್ದು ಅರ್ಥವಾಗ್ಲಿಲ್ವಲ್ಲ, ಅವನಿಗೆ ಇಂತಹ ಹುಚ್ಚಿರುವವರ ಜೊತೆಗೆ ಮದುವೆ ಮಾಡಿದ್ರೆ ಹುಚ್ಚು ಕಡಿಮೆ ಆಗುತ್ತೆ, ಆದಷ್ಟು ಬೇಗ ಅವನಿಗೆ ಮದುವೆ ಮಾಡೋಣ. ಪ್ರಸಾದ್ ಮದುವೆ ಸಂಬಂಧವನ್ನು ಹುಡುಕೋದಕ್ಕೆ ಶುರು ಮಾಡುತ್ತಾನೆ. ರಮೇಶನಿಗಾಗಿ ಒಂದು ಹುಚ್ಚು ಹುಡುಗಿಯನ್ನು ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಕಡೆಗೆ ಒಂದು ಹುಡುಗಿಯನ್ನು ಸಿಕ್ಕುತ್ತಾಳೆ. ಆಕೆಗೆ ಹುಚ್ಚಿನ ಜೊತೆಗೆ ಬಹಳ ಉದ್ದವಾದ ಕೈಗಳು ಕೂಡ ಇರುತ್ತದೆ. ಪ್ರಸಾದ್ ಶಾರದಳನ್ನು ರಮೇಶ್ನನ್ನು ಆ ಹುಡುಗಿಯ ಮನೆಗೆ ಕರ್ಕೊಂಡು ಹೋಗ್ತಾನೆ. ರಮೇಶನಿಗೆ ಆ ಹುಡುಗಿ ಮೊದಲ ನೋಟದಲ್ಲೇ ತುಂಬಾ ಹಿಡಿಸಿಬಿಡ್ತಾಳೆ. ಆ ಹುಡುಗಿ ಜೊತೆ ಒಂಟಿಯಾಗಿ ಮಾತನಾಡಬೇಕು ಅಂತ ಕೂಡ ಕೇಳ್ತಾನೆ. ರಮೇಶ್ ಆ ಹುಡುಗಿ ಒಂದು ರೂಮ್ ಒಳಗೆ ಹೋಗುತ್ತಾರೆ. ರಮೇಶ್ ಆ ಹುಡುಗಿನ ಹೀಗೆ ಕೇಳ್ತಾನೆ, ಇಲ್ಲ ನೋಡು ಹುಡುಗಿ, ನಿನ್ ಹೆಸರೇನು? ನಿಜಕ್ಕೂ ನನ್ನ ಹೆಸರು ಕೇಳೋದಕ್ಕೆ ನೀನ್ಯಾರು? ಸರಿ ಬಿಡು, ನನ್ನ ಹೆಸರು ಅನಾಮಿಕಾ, ಆದ್ರೂ ನಿನ್ಗೇನು ಕೇಳ್ಬೇಕು? ಒಳ್ಳೆ ಕೆಲ್ಸ ಮಾಡ್ದೆ, ನಿನ್ ಹೆಸರು ಅನಾಮಿಕಾ ಅಂತ ನನಗ್ ಹೇಳಲಿಲ್ಲ. ಹೇಳಿದ್ರೆ ಖಚಿತವಾಗಿ ನಿನ್ನನ್ನ ಮದುವೆ ಮಾಡ್ಕೊಳ್ತಾನೆ ಇರ್ಲಿಲ್ಲ. ನೀನು ನನಗ್ ತುಂಬಾ ಹಿಡ್ಸಿದ್ಯಾ, ನಿನ್ನಂತ ಹುಡುಗಿಗಾಗಿ ಎದುರು ನೋಡ್ತಾ ಇದ್ದೀನಿ. ಸರಿ, ಒಂದು ವಿಷಯ ಹೇಳು, ನೀನು ಹಾಡು ಹಾಡ್ತೀಯಾ? ತಕ್ಷಣ ಅನಾಮಿಕಾ ರಮೇಶನ ತಲೆಯ ಮೇಲೆ ಎರಡು ಮೊಟಕು ಕುಟ್ಟಿ ರಮೇಶ್ ಜೊತೆ ಹೀಗಂತಾಳೆ, ಹೇಗಿದೆ ನನ್ನ ಹಾಡು, ಚೆನ್ನಾಗಿದೆ ಅಲ್ವಾ? ರಮೇಶನಿಗೆ ಅರ್ಥವಾಗಿದೆ ಹಾಡುವುದು ಅಂದ್ರೆ ಹೊಡಿತಾಳೆ ಅಂತ. ಆಗ ರಮೇಶ್ ಅನಾಮಿಕಳ ಹತ್ರ, ಸರಿ ಬಿಡು, ನಿನ್ಗೆ ಹೊಡೆಯೋದ್ ಬರುತ್ತಾ? ತಕ್ಷಣ ಅನಾಮಿಕಾ ಚೆನ್ನಾಗಿ ಒಂದು ಹಾಡು ಹಾಡುತ್ತಾಳೆ. ಅದು ರಮೇಶನಿಗೆ ಹಿಡಿಸುತ್ತೆ. ಓಡೋಡಿ ತಾಯಿ ತಂದೆ ಹತ್ರ ಹೋಗಿ ಹೀಗಂತಾನೆ, thank you mummy, thank you daddy, ಈ ಹುಡುಗಿ ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದ್ದಾಳೆ, ನನ್ನ ಟೇಸ್ಟ್ಗೆ ಸರಿಯಾಗಿದ್ದಾಳೆ, ನಾನು ಅವಳನ್ನೇ ಮದುವೆ ಮಾಡ್ಕೊಳ್ಳೋದಕ್ಕೆ ರೆಡಿ. ರಮೇಶ್ ಅನಾಮಿಕರಿಗೆ ಮದುವೆ ಅತಿ ಬೇಗದಲ್ಲಿಯೇ ನಡೆದು ಹೋಗುತ್ತೆ. ಇಬ್ಬರು ಹುಚ್ಚರಾಗಿದ್ದರಿಂದ ಅವರಿಬ್ಬರು ತಮ್ಮ ಶೋಭನವನ್ನು ನಡು ರಸ್ತೆಯ ಮೇಲೆ ಮಾಡಬೇಕು ಅಂತ ಅಂದ್ಕೋತಾರೆ. ಶಾರದಾ ಪ್ರಸಾದರು ಬಲವಂತದಿಂದ ಅವರಿಬ್ಬರನ್ನು ನಿಲ್ಲಿಸುತ್ತಾರೆ. ಅನಾಮಿಕಂಗೆ ಹುಚ್ಚಿನ ಜೊತೆಗೆ ತನ್ನ ಉದ್ದನೆಯ ಕೈಗಳಿಂದ ಮಾಯ ಕೂಡ ಇರುತ್ತೆ. ಆಕೆ ತನ್ನ ಉದ್ದನೆಯ ಮಾಯ ಕೈಗಳಿಂದ ಪಕ್ಕದವರ ಮನೆಯ ಆಹಾರವನ್ನು ಕದೀತಾ ಇದ್ಲು. ಯಾರಾದ್ರೂ ಬೈಕ್ ಮೇಲೆ ಸ್ಪೀಡ್ ಆಗಿ ಹೋಗ್ತಾ ಇದ್ರೆ ಅವರನ್ನು ತನ್ನ ಉದ್ದನೆ ಕೈಗಳಿಂದ ಅಡ್ಡ ಇಟ್ಟು ಕೆಳಗೆ ಬೀಳಿಸ್ತಾ ಇದ್ಲು. ಇನ್ನು ಮಾರ್ಕೆಟ್ಗೆ ಹೋದ್ರೆ ಅಲ್ಲಿ ತನ್ನ ಮಾಯಾ ಕೈಗಳಿಂದ ಚಿಕನ್ ಮಟನ್ ಕಳ್ಳತನ ಮಾಡಿ ಮನೆಗೆ ತರ್ತಾ ಇದ್ಲು. ಕಾಲೋನಿ ವಾಸಿಗಳೆಲ್ಲರೂ ಅನಾಮಿಕ ಮಾಡುವ ಕೆಲಸಕ್ಕೆ ಕಷ್ಟಪಡ್ತಾ ಇರ್ತಾರೆ. ರಮೇಶನಿಗೆ ಮೊದಲಿನಲ್ಲೇ ಅನಾಮಿಕ ಹೇಳುವ ಕೆಲಸ ತಮಾಷೆಯಾಗಿ ಅನಿಸ್ತಾ ಇತ್ತು. ಅನಾಮಿಕ ಮಾಡುವ ಹುಚ್ಚು ಕೆಲಸಗಳಿಗೆ ರಮೇಶನಿಗೆ ಏಟು ಕೂಡ ಬೀಳ್ತಾ ಇತ್ತು. ಅದರಿಂದ ಅನಾಮಿಕ ಅಂದ್ರೆ ರಮೇಶನಿಗೆ ಈಗ ಭಯ ಹಿಡಿಸುತ್ತೆ. ಒಂದು ದಿನ ಅನ ರಮೇಶ್ನನ್ನು ತನ್ನ ಮಾಯಾ ಕೈಗಳಿಂದ ಮೇಲಕ್ಕೆ ಎತ್ತಿಟ್ಕೊಂಡು ರೋಡ್ ಮೇಲೆ ನಡೀತಾ ಇರ್ತಾಳೆ. ಅದನ್ನು ನೋಡಿ ಊರಿನ ಜನ ನಗಲಿಕ್ಕೆ ಶುರು ಮಾಡ್ತಾರೆ. ಶಾರದಾ ಪ್ರಸಾದರು ಇದರಿಂದ ಬಹಳ ಕಷ್ಟಪಡ್ತಾ ಇರ್ತಾರೆ. ಅನಾಮಿಕ ಮಾಡೋ ಹುಚ್ಚು ಕೆಲಸಗಳಿಂದ ರಮೇಶನಲ್ಲಿ ಬದಲಾವಣೆ ಬರಲಿಕ್ಕೆ ಶುರುವಾಗತ್ತೆ. ಅನಾಮಿಕಂಗೆ ಭಯಪಟ್ಟು ಮನೆಗೆ ಕೂಡ ಬರೋದನ್ನು ಬಿಡುತ್ತಾನೆ ರಮೇಶ್. ಶಾರದಾ ಏನು ಮಾಡಬೇಕು ಅರ್ಥವಾಗುವುದಿಲ್ಲ. ಮೊದಲಿನಲ್ಲಿ ಮಗನಿಗೆ ಹುಚ್ಚು ಹಿಡಿದಿದ್ದು ಕಡಿಮೆ ಆಗುತ್ತೆ, ಆದ್ರೆ ಈಗೇನೋ ಸೊಸೆಗೆ ಹುಚ್ಚು. ಶಾರದಂಗೆ ಸೊಸೆ ಹೇಗೆ ಬದಲಾಯಿಸ್ಕೋಬೇಕೋ ಅರ್ಥವಾಗ್ತಾ ಇಲ್ಲ. ಒಂದು ದಿನ ಊರಿನ ಕೊನೆಯಲ್ಲಿರುವ ಗುಡಿಸಿನಲ್ಲಿ ಶಾರದಾ ಒಂದು ಮಹರ್ಷಿ ಹತ್ರ ಹೋಗಿ ಭೇಟಿಯಾಗುತ್ತಾಳೆ.
ಶಾರದಳನ್ನು ನೋಡುತ್ತಲೇ ಮಹರ್ಷಿಗೆ ವಿಷಯ ಅರ್ಥವಾಗುತ್ತೆ. ನೋಡಮ್ಮ, ನಿನ್ನ ಸಮಸ್ಯೆ ಏನೋ ನನಗೆ ಅರ್ಥವಾಗಿತ್ತು. ನಿನ್ನ ಮನೆಯಲ್ಲಿ ನೀನು ನನ್ನ ಸೊಸೆಯಿಂದ ಕಷ್ಟಪಡ್ತಾ ಇದೀಯಾ. ಆಕೆ ಮಾಮೂಲಿ ಮನುಷ್ಯಳಲ್ಲ, ಆಕೆ ಕೈಗಳಲ್ಲಿ ಮಾಯಗಳಿದೆ. ಹೋದ ಜನ್ಮದಲ್ಲಿ ಆಕೆ ಮಾಡಿದ ಪಾಪಗಳಿಂದ ಆಕೆಗೆ ಹೀಗೆ ನಡೆಯುತ್ತಿದೆ. ಆಕೆಗೆ ಒಂದು ಹುಚ್ಚನ ಜೊತೆ ಮದುವೆಯಾದರೆ ವಿಮುಕ್ತಿ ಲಭಿಸುತ್ತದೆ ಅಂತ ಆಕೆ ಜಾತಕದಲ್ಲಿದೆ. ದುಃಖ ಪಡಬೇಡ, ನಾನು ಔಷಧ ಕೊಡ್ತೀವಿ, ಆ ಔಷಧವನ್ನು ಆಕೆಗೆ ಕುಡಿಸು. ಆದರೆ ಒಂದು ವಿಷಯ ನೆನಪಿನಲ್ಲಿ ಇಟ್ಕೋ, ಆಕೆ ಈ ಔಷಧವನ್ನು ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ಅದನ್ನು ನೋಡಿದ ತಕ್ಷಣ ಇದರಲ್ಲಿ ಏನೋ ಮಾಯೆ ಇದೆ ಅಂತ ಅಂದ್ಕೋತಾಳೆ. ನೀನೇ ಹೇಗೋ ಮಾಡಿ ಮಾಯ ಮಾಡಿ ಕುಡಿಸಬೇಕು, ಫಲಿತ ಖಚಿತವಾಗಿರುತ್ತೆ. ಒಂದು ವಿಷಯ ನೆನಪಿನಲ್ಲಿ ಇಟ್ಕೋ, ಈ ಔಷಧದ ಬಗ್ಗೆ ಆಕೆಗೆ ತಿಳಿಲಿಕ್ಕೆ ಬಿಡಬೇಡ. ತಿಳಿದ್ರೆ ಕೆಲಸ ಮಾಡೋದಿಲ್ಲ. ಜಾಗ್ರತೆ. ತಥಾಸ್ತು. ಮಹರ್ಷಿ ಕೊಟ್ಟ ಔಷಧಿಯನ್ನು ತೆಗೆದುಕೊಂಡು ಶಾರದಾ ಮನೆಗೆ ಹೊರಡುತ್ತಾಳೆ. ತನ್ನ ಮನೆಯಲ್ಲಿ ಅಲ್ಮಾರಿಯಲ್ಲಿ ಇಡುತ್ತಾಳೆ. ಹೇಗಾದರೂ ಸರಿ ಔಷಧವನ್ನು ಅನಾಮಿಕಳ ಜೊತೆ ಕುಡಿಸಬೇಕು ಅಂತ ಅಂದ್ಕೋತಾಳೆ. ಶಾರದಂಗೆ ಗೊತ್ತು ಅನಾಮಿಕ ಏತಿ ಅಂದ್ರೆ ಪ್ರೇತಿ ಅಂತಾಳೆ ಅಂತ. ಅದರಿಂದ ಒಂದು ಉಪಾಯವನ್ನು ಆಲೋಚಿಸುತ್ತಾಳೆ. ಅಮ್ಮ ಅನಾಮಿಕ, ನಿನ್ನಮ್ಮ ನಿನಗಾಗಿ ಮೋತಿಚೂರು ಲಡ್ಡು ಕಳ್ಸಿದಾಳೆ. ಮೋತಿಚೂರು ಲಡ್ಡು ಕೊಟ್ಟಾಗ ನಿಮ್ಮಮ್ಮ ಒಂದು ಮಾತಾಡಿದ್ಲು, ಈ ಲಡ್ಡುನ ಕಣ್ಮುಚ್ಕೊಂಡು ತಿನ್ಬೇಕು ಅಂತ. ಹಾಗೆ ಮಾಡಿದ್ರೆ ನಿನ್ಗೆ ಹೆಚ್ಚು ಶಕ್ತಿ ಬರುತ್ತಂತೆ. ಅಷ್ಟೇ ಅಲ್ಲ, ಹಾಗೆ ಮಾಡಿದ್ರೆ ನಿನ್ ಜೊತೆ ನಿನ್ನ ಗಂಡ ಕೂಡ ಸಂತೋಷವಾಗಿರ್ತಾನಂತೆ. ನಿನ್ ಗಂಡ ಅಂದ್ರೆ ನಿಂಗ್ ಬಹಳ ಇಷ್ಟ ಅಲ್ಲ, ಅದಕ್ಕೆ ಈ ಲಡ್ಡುವನ್ನ ಕಣ್ಣು ಮುಚ್ಕೊಂಡ್ ತಿನ್ಬೇಕು. ಆಗ ಅನಾಮಿಕ ಶಾರದಳ ಹತ್ರ, ಏಯ್ ಮುದುಕಿ, ಯಾರ್ ಹೇಳಿದ್ರು ನನ್ ಗಂಡ ಅಂದ್ರೆ ನನ್ಗಿಷ್ಟ ಅಂತ? ಅವನಂದ್ರೆ ನಂಗೆ ಇಷ್ಟವಿಲ್ಲ. ಅವನು ಸಂತೋಷವಾಗಿರ್ಬಾರ್ದು, ದುಃಖ ಪಡ್ಬೇಕು. ಅವನು ದುಃಖ ಪಡ್ತಾನೆ ಅಂದ್ರೆ ಹೇಳು, ಈ ಲಡ್ಡು ತಿಂತೀನಿ. ಶಾರದಂಗೆ ನೆನಪಿಗೆ ಬರುತ್ತದೆ, ಸೊಸೆಗೆ ಏನ್ ಹೇಳಿದ್ರು ರಿವರ್ಸ್ ಅಲ್ಲಿ ಅರ್ಥ ಮಾಡ್ಕೋತಾಳೆ ಅಂತ. ಶಾರದಾ ಹಾಗೆ ಅಂತ ಹೇಳಿ ಅನಾಮಿಕ ಕಣ್ಣಿಗೆ ಬಟ್ಟೆ ಕಟ್ಟುತ್ತಾಳೆ. ಪ್ರೇಮದಿಂದ ಔಷಧವನ್ನು ತಿನ್ನಿಸುತ್ತಾಳೆ. ಅದು ತಿಂದ ತಕ್ಷಣ ಅನಾಮಿಕ ಪ್ರಜ್ಞೆ ತಪ್ಪಿ ಕೆಳಗೆ ಬೀಳುತ್ತಾಳೆ. ಪ್ರಜ್ಞೆ ತಪ್ಪಿ ಮೂರು ಗಂಟೆ ಆದರೂ ಅನಾಮಿಕ ಇನ್ನೂ ಏಳಲಿಲ್ಲ. ಆಕೆ ಏಳಲಿಲ್ಲದಿದ್ದಕ್ಕೆ ಶಾರದಂಗೆ ಗಾಬರಿ ಶುರುವಾಗುತ್ತದೆ. ಮೂರು ಗಂಟೆಯ ನಂತರ ಅನಾಮಿಕ ಮೆಲ್ಲಗೆ ಕಣ್ಣು ತೆಗೆಯುತ್ತಾಳೆ. ಶಾರದಳ ಕಾಲಿನ ಮೇಲೆ ಬೀಳುತ್ತಾಳೆ. ಶಾರದಂಗೆ ಅರ್ಥವಾಗುತ್ತದೆ ಅನಾಮಿಕ ಮಾಮೂಲಿ ಮನುಷ್ಯಳಾಗಿದ್ದಾಳೆ ಎಂದು. ಆಗ ಅನಾಮಿಕ ಶಾರದಳ ಹತ್ರ ಹೀಗಂತಾಳೆ, ಅತ್ತೆ, ನಿಮ್ ಮಗ ಎಲ್ಲಿ? ಸ್ವಲ್ಪ ದಿನದಿಂದ ಕಾಣಿಸ್ತಾ ಇಲ್ಲ. ನಾನು ಅವರಿಗೆ ತುಂಬಾ ಕಷ್ಟ ಕೊಟ್ಟೆ ಅಲ್ವಾ? ನಾನು ಅವರಿಗೆ ಕ್ಷಮಾಪಣೆ ಕೇಳ್ತೀನಿ. ಹೇಳಿ, ಎಲ್ಲಿದ್ದಾರೆ ಅವರು? ನಾನು ನಿಮ್ಮನ್ನು ಮಾವಯನ್ನು ಕೂಡ ಎಷ್ಟೋ ಕಷ್ಟ ಕೊಟ್ಟಿದ್ದೀನಿ, ನನ್ನನ್ನು ಕ್ಷಮಿಸ್ತೀರಾ ಅತ್ತೆ? ಆಗ ಶಾರದಾ ಅನಾಮಿಕಳ ಹತ್ರ, ಅಮ್ಮ ನೀನು ತಪ್ಪು ತಿಳ್ಕೊಂಡೆ, ನಮಗಷ್ಟೇ ಸಾಕು. ಶಾರದಾ ತಕ್ಷಣ ರಮೇಶನಿಗೆ ಫೋನ್ ಮಾಡುತ್ತಾಳೆ. ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ರಮೇಶ್ ತಕ್ಷಣ ಮನೆಗೆ ತಿರುಗಿ ಬರುತ್ತಾನೆ. ಹೆಂಡತಿಯಲ್ಲಿ ಬಂದ ಬದಲಾವಣೆ ನೋಡಿ ಎಷ್ಟೋ ಸಂತೋಷಿಸುತ್ತಾನೆ. ಆ ನಂತರ ಅವರ ಕುಟುಂಬದಲ್ಲಿ ಆನಂದ ಬೆಳಗುತ್ತದೆ. ಒಂದು ವರ್ಷದ ನಂತರ ಅನಾಮಿಕಾ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡುತ್ತಾಳೆ. ಹೊಸ ತಿರುವು ಏನೆಂದರೆ ಆ ಮಗುವಿಗೆ ಕೂಡ ಉದ್ದನೆಯಾದ ಕೈ ಇರುತ್ತದೆ. ಅದನ್ನು ನೋಡಿ ಮನೆಯಲ್ಲಿರುವವರೆಲ್ಲರೂ ಕಂಗು ತಿನ್ನುತ್ತಾರೆ.
ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಡ್ಯಾಂಡ್ರಫ್ ಸಮಸ್ಯೆ ಇರುವ ಸೊಸೆ ಅನಾಮಿಕಾ ಕೆದರಿದ ಕೂದಲಿಂದ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂತ್ಕೊಂಡು ಎರಡು ಕೈಗಳಿಂದ ದಾರುಣವಾಗಿ ಕೀರ್ಕೋತಾ ಇರ್ತಾಳೆ. ಕೂದಲೆಲ್ಲ ಡ್ಯಾಂಡ್ರಫ್ನಿಂದ ತುಂಬಿ ಹೋಗುತ್ತೆ. ಕನ್ನಡಿಯಲ್ಲಿ ತನ್ನನ್ನೇ ತಾನು ನೋಡ್ಕೊಂಡು ದುಃಖದಿಂದ, ಈ ಡ್ಯಾಂಡ್ರಫ್ ಹಾಳಾದ್ದು ನನ್ಗೆ ಯಾಕೆ ಬಂತೋ, ಹೇಗೆ ಬಂತೋ, ಯಾರಿಂದ ಬಂತೋ ಅಂತ ಕೂಡ ಅರ್ಥವಾಗ್ತಿಲ್ಲ. ಒಂದು ನಿಮಿಷ ಕೂಡ ಗ್ಯಾಪ್ ಇಲ್ದೆ ತಲೆ ಎಲ್ಲ ಕೀರ್ಕೋತಾನೆ ಇದ್ದೀನಿ, ಇನ್ನೂ ಕಡಿಮೆ ಆಗ್ತಿಲ್ಲ, ಈ ಡ್ಯಾಂಡ್ರಫ್ ಹೋಗ್ತಾ ಇಲ್ಲ, ಎಲ್ಲ ನನ್ ಕರ್ಮ ಎಂದು ದುಃಖದಿಂದ ಅಂದುಕೊಳ್ತಾ ಇರ್ತಾಳೆ. ಆಗಲೇ ಒಡವೆಗಳನ್ನು ಹಾಕಿಕೊಂಡು ಅಂದವಾಗಿ ಅತ್ತೆ ಶಾರದಾ ತಯಾರಾಗಿ ಸೊಸೆ ಅನಾಮಿಕಾ ಬೆಡ್ರೂಮ್ ಬಾಗಿಲ ಹತ್ರ ಬಂದು ಅನಾಮಿಕಳ ಕಡೆ ನೋಡ್ತಾಳೆ. ಅಳುತ್ತಾ ತಲೆ ಕೀರ್ಕೋತಾ ಇರೋದು ಕಾಣಿಸುತ್ತೆ. ಶಾರದಂಗೆ ಪಾಪವೆನ್ಸುತ್ತೆ. ಡ್ಯಾಂಡ್ರಫ್ ಸಮಸ್ಯೆಯಿಂದ ದುಃಖ ಪಡ್ತಾ ಇರೋ ಸೊಸೆ ನೋಡಿದ್ರೆ ಪಾಪ ಅನ್ಸುತ್ತೆ. ಆದ್ರೆ ಏನು ಮಾಡಲಾರದ ಪರಿಸ್ಥಿತಿ. ಹತ್ರಕ್ಕೋಗಿ ಸಮಾಧಾನ ಪಡಿಸಲಾರೆ. ಹಾಗಂತ ಬಾಚಣಿಗೆ ತಗೊಂಡು ಸೊಸೆ ತಲೆ ಎಲ್ಲಾನು ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಕೆರಿತಾ ಇರಲಾರೆ ಅಲ್ವಾ ಸೊಸೆ? ಏನು ಹೇಳುತ್ತೆ ಎಂದು ಅತ್ತೆ ಶಾರದಳ ಕಡೆ ನೋಡುತ್ತಾಳೆ. ಒಡವೆಗಳನ್ನು ಹಾಕಿಕೊಂಡು ಅಂದವಾಗಿ ತಯಾರಾದ ಅತ್ತೆ ಶಾರದಾ ಕಾಣಿಸುತ್ತಾಳೆ. ಏನತ್ತೆ ವಿಶೇಷ? ಯಾವಾಗೂ ಉಡೋದ ರೇಷ್ಮೆ ಸೀರೆ ಉಟ್ಕೊಂಡಿದ್ದೀರಿ, ಎಲ್ಲಿಲ್ಲದ ಒಡವೆ ಹಾಕೊಂಡಿದ್ದೀರಿ, ಎಲ್ಲಿಗೆ ಹೋಗ್ತಾ ಇದ್ದೀರಿ? ನನ್ನ ತಂಗಿ ಸಾವಿತ್ರಿ ಅವರು ಊರಿಗೆ ಹೋಗ್ತಾ ಇದೀವಿ. ಓ, ಈ ದಿನ ಇಪ್ಪತ್ತನೇ ತಾರೀಕಲ್ವಾ, ಸಾವಿತ್ರಿ ಅತ್ತೆ ಮನೆಯಲ್ಲಿ ಫಂಕ್ಷನ್ ಇದೆಯಲ್ಲ, ನಾನು ಆ ವಿಷಯ ಮರ್ತೋದೆ ಅತ್ತೆ, ಒಂದು ಹತ್ತು ನಿಮಿಷ ಹಾಲಲ್ಲಿರಿ. ಸೊಸೆ, ಈ ಡ್ಯಾಂಡ್ರಫ್ ಸಮಸ್ಯೆಯಿಂದ ದುಃಖ ಪಡ್ತಾ ಇದೆಯಲ್ಲ, ನೀನು ಫಂಕ್ಷನ್ಗೆ ಬರ್ಬೇಡ, ಮನೇಲೇ ಇರು. ತುರ್ಕೆ ಹಾಗೆ ಕಡಿಮೆ ಆಗೋವರೆಗೂ ತುರ್ಕೋತಾ ಇರು. ನಾನು ನಿನ್ ಮಾವಯ್ಯ ನಮ್ ತಂಗಿ ಮನೆಗೆ ಹೋಗ್ ಬರ್ತೀವಿ, ಮನೆ ಹತ್ರ ಜಾಗೃತಿಯಾಗಿರು. ಅತ್ತೆ, ಈ ಡ್ಯಾಂಡ್ರಫ್ ಏನು ಅಂಟುವ್ಯಾಧಿ ಅಲ್ಲ, ನಾನು ಕೂಡ ಚಿಕ್ಕತ್ತೆ ಮನೆ ಫಂಕ್ಷನ್ಗೆ ಬರ್ತೀನಿ ಅತ್ತೆ. ಬೇಡಮ್ಮ ಸೊಸೆ, ನೀನು ನಿನ್ ರೂಮಿಂದ ಹೊರಗ್ ಬರ್ಬೇಡ. ನಿನ್ಗಿರುವ ಹೊಟ್ಟಿನ ಸಮಸ್ಯೆ ನೋಡಿ ಊರೆಲ್ಲ ಆಡ್ಕೋತಾ ಇದೆ, ಬಾಯಿಗ್ ಬಂದ ಮಾತಾಡ್ತಾ ಇರ್ತಾರೆ. ಆ ಮಾತನ್ನು ಕೇಳಿ ನಾನೇ ತಡ್ಕೊಳಲ್ಲ, ನೀನು ಮನೆ ಹತ್ರನೇ ಇರು ಸೊಸೆ. ಊರ್ನವರು ನನ್ನ ಡ್ಯಾಂಡ್ರಫ್ ಬಗ್ಗೆ ಮಾತಾಡ್ಕೋತಾ ವ್ಯಂಗ್ಯ ಮಾಡ್ತಾರೆ ಅಂತ ನೀವು ಕೂಡ ನನ್ಗೆ ಫಂಕ್ಷನ್ಗೆ ಕರ್ಕೊಂಡು ಹೋಗದೆ ಇರ್ತೀರತ್ತೆ. ತಪ್ಪಲ್ವಲ್ಲ ಮತ್ತೆ, ಅವರು ಮಾತಾಡುವ ಅವಕಾಶ ನಾವ್ ಯಾಕೆ ಕೊಡ್ಬೇಕು ಹೇಳು ನೀನೇ. ಮನೆ ಹತ್ರನೇ ಇರೋ ಅನಾಮಿಕಾ, ನಾನು ನಿನ್ ಮಾವಯ್ಯ ಹೋಗ್ ಬರ್ತೀವಿ ಎಂದು ಹೇಳುತ್ತಾ ಇರುವಾಗಲೇ ಪ್ರಸಾದ್ ಶಾರದಳ ಹತ್ರ ಬರ್ತಾನೆ. ಶಾರದಾ, ಹೋಗೋಣ ಬಾ. ಶಾರದಾ ಪ್ರಸಾದರು ಸೇರಿ ಮನೆಯಿಂದ ಹೊರಟು ಹೋಗುತ್ತಾರೆ. ಅನಾಮಿಕಾ ಮಾತ್ರ ಕನ್ನಡಿಯಲ್ಲಿ ತನ್ನ ಡ್ಯಾಂಡ್ರಫ್ ಅನ್ನು ನೋಡ್ಕೋತಾ ತಲೆಯನ್ನು ದುಃಖದಿಂದ ಕೆರ್ಕೋತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತೆ. ಇನ್ನು ಆ ದಿನ ರಾತ್ರಿ ಟ್ಯೂಷನ್ ಇಂದ ಮಕ್ಕಳು ಹರೀಶ್ ಭವ್ಯರು ಕಿಚನ್ ನಲ್ಲಿ ತಲೆ ಕೆರ್ಕೊಂತ ಅಡ್ಗೆ ಮಾಡ್ತಾ ಇರುವ ಅನಾಮಿಕಳನ್ನ ನೋಡ್ತಾರೆ. అయిಷ್ಟದಿಂದ ಮುಖ ಬಿಡ್ತಾರೆ. ಸ್ವಲ್ಪ ಕೋಪದಿಂದ, ಮಮ್ಮಿ ನೀನೇನಕ್ಕೆ ಅಡ್ಗೆ ಮಾಡ್ತಾ ಇದೀಯಾ? ಅಜ್ಜಿ ಎಲ್ಲಿಗೆ ಹೋಗಿದ್ದಾರೆ? ಹೌದು ಮಮ್ಮಿ, ಅಜ್ಜಿ ಮನೆಯಲ್ಲಿಲ್ವಾ?
ಇಲ್ಲಮ್ಮ, ಫಂಕ್ಷನ್ಗೆ ಹೋಗಿದ್ದಾರೆ. ನಾನು ನಿಮ್ಗೆ ಹಿಡ್ಸಿದ ಅಡಿಗೆ ಮಾಡ್ತಾ ಇದ್ದೀನಿ, ಹೋಗಿ ಫ್ರೆಶ್ ಆಗಿ ಬನ್ನಿ ಮಕ್ಕಳೇ. ಮಕ್ಕಳು ಏನು ಮಾತನಾಡದೆ ಹೊರಟು ಹೋಗುತ್ತಾರೆ. ಅನಾಮಿಕಾ ಎಲ್ಲ ಸಿದ್ಧ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಇಷ್ಟರಲ್ಲಿ ಆಫೀಸ್ನಿಂದ ರಮೇಶ್ ಬಂದು ಸೋಫಾದಲ್ಲಿ ಕೂತ್ಕೋತಾನೆ. ಅನಾಮಿಕಾ ತಲೆ ಕೆರ್ಕೊಂತಾನೆ ಕುಡಿಯೋದಕ್ಕೆ ನೀರನ್ನು ತಂದ್ಕೊಡ್ತಾಳೆ. ಆ ನೀರಿನಲ್ಲಿ ಬಿಳಿಯಾಗಿ ಡ್ಯಾಂಡ್ರಫ್ ಕಾಣಿಸುತ್ತೆ. ರಮೇಶನ್ಗೆ ಕೋಪ ಬರುತ್ತೆ. ಅನಾಮಿಕಳನ್ನು ನೋಡ್ತಾನೆ. ಅನಾಮಿಕಾ ತಲೆ ಕೆರ್ಕೊಂತ ಕಾಣಿಸ್ತಾಳೆ. ಅನಾಮಿಕಾ ತಲೆಯಲ್ಲಿರುವ ಡ್ಯಾಂಡ್ರಫ್ ಎಲ್ಲ ರಮೇಶನ ಮೇಲೆ ಬೀಳ್ತಾ ಇರುತ್ತೆ. ಅನಾಮಿಕಾ, ಅಮ್ಮ ಮನೆಯಲ್ಲಿಲ್ವಾ? ಅತ್ತೆ ಇಲ್ಲ ರೀ, ಊರ್ಗ್ ಹೋಗಿದ್ದಾರೆ, ನಾಳೆ ಬರ್ತಾರೆ. ಹೌದಾ? ಅಡ್ಗೆ ಮಾಡಿ ಹೋಗಿದ್ದಾಳಾ? ಇಲ್ಲ ರೀ, ನಾನೇ ಮಾಡಿದ್ದೀನಿ. ಮೊದಲು ನೀರ್ ಕುಡೀರಿ. ಈಗ ಬೇಡ ಅನಾಮಿಕಾ ಎಂದು ರಮೇಶ್ ಹೊರಟು ಹೋಗುತ್ತಾನೆ. ಅನಾಮಿಕಾ ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಂಡು ನೆತ್ತಿಯನ್ನು ಕೆರ್ಕೋತಾ ಇರ್ತಾಳೆ. ಸಮಯ ಹಾಗೆ ಕಳೆಯುತ್ತಾ ಇರುತ್ತದೆ. ಹರೀಶ್, ಭವ್ಯ, ರಮೇಶ್ ಯಾರು ತಿನ್ನೋದಕ್ಕೆ ಬರ್ಲೇ ಇಲ್ಲ. ಇದೇನಿದು, ಟೈಮ್ ನೋಡಿದ್ರೆ ಒಂಬತ್ತಾಗ್ತಾ ಇದೆ. ತಿನ್ನೋದಕ್ಕೆ ಮಕ್ಕಳು ಬರ್ಲಿಲ್ಲ, ಅವರು ಬರ್ಲಿಲ್ಲ. ನಾನು ಹೋಗಿ ಕರ್ಕೊಂಬರ್ತೀನಿ. ಅನಾಮಿಕಾ ಬೆಡ್ರೂಮ್ ಒಳಗೆ ಬರ್ತಾಳೆ. ಮಕ್ಕಳು ರಮೇಶು ದಿಗಿಲಿನಿಂದ ಕೂತಿರ್ತಾರೆ. ಏನ್ ಮಕ್ಕಳೇ, ಏನ್ರಿ ತಿನ್ನೋದಕ್ಕೆ ಬರ್ದೆ ನೀವೆಲ್ಲ ಇಲ್ಲೇನ್ ಮಾಡ್ತಾ ಇದ್ದೀರಾ? ಮಮ್ಮಿ, ಡ್ಯಾಂಡ್ರಫ್ ಇಂದ ನೀನ್ ಮಾಡಿದ ಅಡ್ಗೆನ ನಮಗ್ ಬೇಡಮ್ಮ. ಡ್ಯಾಡಿ ನಮ್ಗಾಗಿ ಆನ್ಲೈನ್ ನಲ್ಲಿ ಬಿರಿಯಾನಿ ಆರ್ಡರ್ ಮಾಡಿದ್ದಾರೆ. ಏನ್ರಿ ನೀವು ಮಾಡ್ತಾ ಇರೋದು? ನಾನು ಎಷ್ಟೋ ಕಷ್ಟಪಟ್ಟು ನಿಮಗೂ ಮಕ್ಕಳಿಗೆ ಇಷ್ಟವಾದ ಅಡ್ಗೆ ಎಲ್ಲ ಮಾಡಿಟ್ಟಿದ್ದೀನಲ್ಲ. ನೀನ್ ಹೇಗ್ ಮಾಡಿದ್ಯೋ ನಂಗೆ ಗೊತ್ತು ಮಮ್ಮಿ. ಕುಡಿಯೋ ನೀರೊಂದೇ ಅಲ್ಲ, ಅನ್ನದಲ್ಲಿ, ಸಾರಿನಲ್ಲಿ, ಹುಳಿನಲ್ಲಿ, ಎಲ್ಲಿ ನೋಡಿದ್ರೆ ಅಲ್ಲಿ ಎಲ್ಲ ನೀನ್ ಡ್ಯಾಂಡ್ರಫ್ ಹಾಕ್ಬಿಟ್ಟು ಅಡ್ಗೆ ಮಾಡಿದ್ಯಾ ಅಂತ ನಮಗ್ ಗೊತ್ತು. ಅದಕ್ಕೆ ನಾವು ನೀನು ಮಾಡಿದ ಅಡ್ಗೆನ ತಿನ್ನಲ್ಲ. ಡ್ಯಾಡಿ ಆರ್ಡರ್ ಮಾಡಿದಾರಲ್ಲ ಬಿರಿಯಾನಿ, ಅದೇ ನಾವು ತಿಂತೀವಿ. ಅನಾಮಿಕಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅನಾಮಿಕಾ, ನಿನ್ನ ಡ್ಯಾಂಡ್ರಫ್ ಇಂದ ನೀನು ಯಾವ ಕೆಲಸನೂ ಮಾಡ್ಬೇಡ, ಹಾಯಾಗಿ ರೆಸ್ಟ್ ತಗೋ. ಒಬ್ಬ ಕೆಲಸದವಳನ್ನ ಮಾತಾಡ್ತೀನಿ. ಈಗ ನೀನ್ ಹೋಗಿ ನೀನ್ ಮಾಡಿದ ಅಡುಗೆನ ನೀನೇ ತಿನ್ನು, ಹೋಗು. ನಾವು ಬಿರಿಯಾನಿ ತಿಂತೀವಿ. ಅನಾಮಿಕಾ ಅಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇಷ್ಟರಲ್ಲಿ ಕಾಲಿಂಗ್ ಬೆಲ್ ಮೊಳಗುತ್ತದೆ. ರಮೇಶ್ ಮಕ್ಕಳು ಬಂದು ಬಿರಿಯಾನಿ ತೆಗೆದುಕೊಂಡು ಡೈನಿಂಗ್ ಟೇಬಲ್ ಹತ್ರ ತಿಂತಾ ಇರ್ತಾರೆ. ಅನಾಮಿಕಾ ಕಿಚನ್ ಒಳಗೆ ಅಳ್ತಾ ಇರ್ತಾಳೆ. ಆ ಮಾರನೇ ದಿನ ಶಾರದಾ ಪ್ರಸಾದರು ಮನೆಗೆ ಬರುತ್ತಾರೆ. ಮನೆಗೆ ಬೀಗ ಹಾಕಿರುತ್ತದೆ. ಮಗ ಆಫೀಸ್ಗೆ ಹೋಗಿರ್ತಾನೆ, ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರೆ. ಮನೆಗೆ ಬೀಗ ಹಾಕಿ ಮತ್ತೆ ಆ ಡ್ಯಾಂಡ್ರಫ್ ಸೊಸೆ ಎಲ್ಲಿಗೆ ಹೋದಾಗೆ? ತರಕಾರಿಗಾಗಿನೋ ಕಿರಾಣ ಸಾಮಾನ್ಗಾಗೋ ಇಲ್ಲ ಇನ್ನೇನೋ ಅಗತ್ಯವಿದ್ದೋ ಎಲ್ಲಿಗೋ ಹೋಗಿರ್ತಾಳೆ ಶಾರದಾ. ಸೊಸೆಗೆ ಫೋನ್ ಮಾಡು, ಎಲ್ಲಿದ್ದಾಳೋ ತಿಳಿಯುತ್ತಲ್ಲ. ಶಾರದಾ ಫೋನ್ ಮಾಡುತ್ತಾಳೆ. ಅನಾಮಿಕಾ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ತಕ್ಷಣ ರಮೇಶ್ಗೆ ಮಾಡ್ತಾಳೆ. ಮಗು ರಮೇಶು, ಸೊಸೆ ಮನೆ ಹತ್ರ ಇಲ್ಲ, ಫೋನ್ ಕೂಡ ಸಿಗ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ನಿಂಗೇನಾದ್ರೂ ಹೇಳಿ ಹೋಗಿದ್ದಾಳಾ? ರಮೇಶ್ ಮಕ್ಕಳು ರೋಡ್ ಮೇಲಿರ್ತಾರೆ. ಗಾಬರಿಯಿಂದ, ನಾನು ಮಕ್ಕಳು ಬೆಳಗಿನಿಂದ ಅನಾಮಿಕಾಗಾಗಿ ಹುಡುಕ್ತಾ ಇದೀವಮ್ಮ, ಎಲ್ಲಿಗೆ ಹೋಗಿದ್ದೊಳಗೆ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ನೋಡೋ ಹೊತ್ತಿಗೆ ಅನಾಮಿಕಾ ಇಲ್ಲ. ಆಗಿನಿಂದ ಹುಡುಕ್ತಾ ಎಲ್ರಿಗೂ ಫೋನ್ ಮಾಡ್ತಾ ಇದ್ದೀವಿ, ಯಾರು ಮನೆಗ್ ಬಂದಿಲ್ಲ ಅಂತ ಇದ್ದಾರೆ. ನಮಗ್ ಕೂಡ ಎಲ್ಲೂ ಕಾಣಿಸ್ತಾ ಇಲ್ಲ. ಏನಾದ್ರೂ ನೀನು ಸೊಸೆಗ್ ಬೈದ್ಯಾ? ಡ್ಯಾಂಡ್ರಫ್ ಇಂದ ಅಡ್ಗೆ ಯಾಕೆ ಮಾಡ್ದೆ ಅಂತ ನಾವು ಮಕ್ಕಳು ಅಂದ್ವಿ. ರಾತ್ರಿ ಅವಳು ಮಾಡಿದ ಅಡ್ಗೆ ಕೂಡ ತಿಂದಿಲ್ಲ. ದುಃಖದಿಂದ ಅನಾಮಿಕ ಎಲ್ಲಿಗೋ ಹೊರಟು ಹೋದ ಹಾಗಿದೆ ಕಣೋ ಎಂದು ಎಲ್ಲರೂ ಸೇರಿ ಅನಾಮಿಕಳನ್ನು ಹುಡುಕುತ್ತಾ ಇರುತ್ತಾರೆ. ಅನಾಮಿಕ ಗುಡಿಯಲ್ಲಿ ಒಬ್ಬ ಮಹರ್ಷಿಯ ಮುಂದೆ ನಿಂತು ಕೈ ಮುಗಿಯುತ್ತಾಳೆ. ಆ ಮಹರ್ಷಿ ಕಣ್ಣು ತೆಗೆದು ಅನಾಮಿಕಳ ಕಡೆ ನೋಡುತ್ತಾನೆ. ಅನಾಮಿಕಾ ತನ್ನ ಕೂದಲನ್ನು ತೋರಿಸಿ ತನ್ನ ದುಃಖವನ್ನು ಹೇಳುತ್ತಾಳೆ. ಆಗ ಆ ಮಹರ್ಷಿ ಅನಾಮಿಕಾ ಮಾಡಬೇಕಾದ ಕೆಲಸದ ಬಗ್ಗೆ ವಿವರವಾಗಿ ಹೇಳುತ್ತಾನೆ. ಅನಾಮಿಕಾ ಶ್ರದ್ಧೆಯಿಂದ ಕೇಳ್ಕೊತಾಳೆ. ನಾನು ಹೇಳಿದ ಹಾಗೆ ಮಾಡು ತಾಯಿ, ಕೂದಲು ಉದುರುವುದಲ್ಲಿ ನಿನಗೆ ಖಚಿತವಾಗಿ ಬದಲಾವಣೆ ಕಾಣಿಸುತ್ತೆ. ಹಾಗೆ ಎಲ್ಲ ನೀವ್ ಹೇಳಿದಾಗೆ ಮಾಡ್ತೀನಿ. ಅನಾಮಿಕಾ ಗುಡಿಯಿಂದ ಹೊರಟು ದಾರಿಯಲ್ಲಿ ಒಂದು ಕಡೆ ಬೇವಿನ ಸೊಪ್ಪು ತಗೋತಾಳೆ. ಚಕಚಕ ಮನೆಗೆ ಬರ್ತಾಳೆ. ಮನೆ ಮುಂದಿರುವ ಶಾರದಳನ್ನು ನೋಡುತ್ತಾಳೆ. ಅವರ ಜೊತೆ ಮಾತಾಡಿ ಬೀಗ ತೆಗೆಯುತ್ತಾಳೆ. ಶಾರದಾ ರಮೇಶನ್ಗೆ ಫೋನ್ ಮಾಡ್ತಾಳೆ. ಮಗು, ಸೊಸೆ ಮನೆಗ್ ಬಂದ್ಲೋ ಎಂದು ಹೇಳುತ್ತಾಳೆ. ಅನಾಮಿಕಾ ಕಿಚನ್ ಅಲ್ಲಿ ಬೇವಿನ ಸೊಪ್ಪಿನಿಂದ ಮಹರ್ಷಿ ಹೇಳಿದ ಮತ್ತಷ್ಟು ಸೊಪ್ಪುಗಳನ್ನು ಹಾಕಿ ಗ್ರೈಂಡ್ ಮಾಡುತ್ತಾಳೆ. ಯಾಕೆ ಸೊಸೆ ಎಲ್ಲ ಸೊಪ್ಪನ್ನು ತಂದು ಮಿಕ್ಸಿಲ್ ಹಾಕ್ತಾ ಇದ್ಯಾ? ಅತ್ತೆ, ನಾನೇನು ಕೇಳ್ಬೇಡಿ, ನನ್ನ ಡ್ಯಾಂಡ್ರಫ್ಗೆ ನಾನೇ ಔಷಧಿ ತಯಾರು ಮಾಡ್ಕೋತಾ ಇದ್ದೀನಿ. ಬೇವಿನ ಸೊಪ್ಪು ಒಳ್ಳೆ ಔಷಧದ ಗಿಡ ಅಲ್ವಾ? ಹೌದು ಸೊಸೆ. ಅದಕ್ಕೆ ಅತ್ತೆ, ಬೇವಿನ ಸೊಪ್ಪಿನ ಜೊತೆ ಇಲ್ಲಿರುವ ಕೆಲವು ಸೊಪ್ಪುಗಳನ್ನು ಸೇರಿಸಿ ರುಬ್ಬಿ ತಲೆಗೆ ಇಟ್ಕೋತೀನಿ. ಈ ಡ್ಯಾಂಡ್ರಫ್ ಇಂದ ಹೊರಗಿನವರು ಎಷ್ಟು ಕಷ್ಟ ಕೊಟ್ರು, ಎಷ್ಟು ಮಾತಂದ್ರು ನಾನೇನು ದೊಡ್ಡದಾಗಿ ಹಚ್ಕೊಂಡಿಲ್ಲ, ದುಃಖ ಪಡ್ಲಿಲ್ಲ. ಆದ್ರೆ ನನ್ನ ಮಕ್ಕಳು ನನ್ ಗಂಡ ಸೇರಿ ಮಾಡಿದ ಅವಮಾನ ಮಾತ್ರ ನಾನು ಸಹಿಸಲಾರದೆ ಹೋದೆ ಎಂದು ಹೇಳುತ್ತಾ ಇರುವಾಗ ರಮೇಶ್ ಮಕ್ಕಳು ಮನೆಗೆ ಬರುತ್ತಾರೆ. ಸಾರಿ ಅನಾಮಿಕಾ, ನನ್ ಮಾತುಗಳು ನಿನಗಿಷ್ಟೆಲ್ಲ ನೋವು ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಮಮ್ಮಿ, ವೆರಿ ವೆರಿ ಸಾರಿ, ನನ್ನನ್ನು ಕೂಡ ಕ್ಷಮಿಸು ಮಮ್ಮಿ. ಮಕ್ಕಳು ದುಃಖದಿಂದ ಹೇಳುತ್ತಲೇ ಅನಾಮಿಕಳ ತಾಯಿ ಮನಸ್ಸು ಕರಗಿ ಹೋಗುತ್ತದೆ. ತಕ್ಷಣ ನಗುತ್ತಾ, ಸರಿ ಮಕ್ಕಳೇ, ನೀವು ಮನೆಯೊಳಗೆ ಹೋಗಿ, ನಾನು ಈ ರುಬ್ಬಿದ ಸೊಪ್ಪನ್ನ ತಲೆಗಿಟ್ಕೋಬೇಕು. ರಮೇಶ್, ಶಾರದಾ ಮಕ್ಕಳು ಅಲ್ಲಿಂದ ಮನೆಯೊಳಗೆ ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅನಾಮಿಕ ದಿನವೂ ಬೇವಿನ ಸೊಪ್ಪನ್ನು ಚೆನ್ನಾಗಿ ರುಬ್ಬಿ ತಲೆಗೆ ಹಚ್ಕೋತಾ ಇರ್ತಾಳೆ. ಅನಾಮಿಕಳ ಡ್ಯಾಂಡ್ರಫ್ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತದೆ. ಅದು ಅನಾಮಿಕ ಗಮನಿಸುತ್ತಾಳೆ, ಸಂತೋಷ ಪಡುತ್ತಾಳೆ. ಅತ್ತೆ, ಈ ಬೇವಿನ ಸೊಪ್ಪು ಉಪಯೋಗಿಸೋದ್ರಿಂದ ನನ್ಗಿರುವ ಡ್ಯಾಂಡ್ರಫ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಬಹಳ ಸಂತೋಷ ಸೊಸೆ, ಒಳ್ಳೆ ಶುಭವಾರ್ತೆ ಹೇಳ್ದೆ. ನಿನ್ ಹಾಗೆ ಬಹಳ ಜನ ನಮ್ಮೂರಿನಲ್ಲಿ ಈ ಡ್ಯಾಂಡ್ರಫ್ ನಿಂದ ಎಷ್ಟು ದುಃಖ ಪಡ್ತಾ ಇದ್ದಾರೆ. ಅವರು ಕೂಡ ಸಹಾಯ ಮಾಡು, ಅವರ ಜೀವನದಲ್ಲಿ ಕೂಡ ಸಂತೋಷವನ್ನು ತುಂಬು ಸೊಸೆ. ಹಾಗೆ ಅತ್ತೆ ಎಂದು ಅನಾಮಿಕ ಆಗಿನಿಂದ ಊರಿನಲ್ಲಿ ಸ್ವೇಚ್ಛೆಯಾಗಿ ತಿರುಗೋದಕ್ಕೆ ಶುರು ಮಾಡುತ್ತಾಳೆ. ಅದನ್ನು ನೋಡಿ ಊರಿನವರು ಆಶ್ಚರ್ಯ ಹೋಗುತ್ತಾರೆ. ಅನಾಮಿಕಳ ಹತ್ತಿರ ಮಾತನಾಡಬೇಕು ಅಂತ ನೋಡ್ತಾ ಇರ್ತಾರೆ. ಮೊನ್ನೆವರೆಗೂ ನನ್ ಜೊತೆ ಮಾತಾಡೋದಕ್ಕೆ ಯಾವ ಮಾತ್ರವೂ ಇಷ್ಟಪಡದ ನೀವು ಈಗ ಮಾತ್ರ ನನ್ ಜೊತೆ ಮಾತಾಡ್ಬೇಕು ಅಂತ ಯಾಕೆ ಪ್ರಯತ್ನ ಮಾಡ್ತಾ ಇದ್ದೀರೋ ನನಗ್ ಗೊತ್ತು.
ಅನಾಮಿಕಾ, ನನ್ ತಂಗಿ ಕೂಡ ಡ್ಯಾಂಡ್ರಫ್ ಸಮಸ್ಯೆ ಇದೆ. ನಿನ್ ಹತ್ರ ಔಷಧಿ ಇದೆ ಅಂತ, ಅದು ನೀನು ಉಪಯೋಗಿಸ್ತಾ ಇದೀಯ ಅಂತ ನಮ್ಗೆ ಅರ್ಥವಾಗಿದೆ. ಸ್ವಲ್ಪ ಆ ಔಷಧಿ ನಮಗೂ ಕೊಡ್ತೀಯಾ? ಬೇಕು ಅಂದ್ರೆ ದುಡ್ಡು ಕೊಡ್ತೀವಿ ಎಂದು ಹೇಳಿದ್ದರಿಂದ ಅನಾಮಿಕಾ ಬಹಳ ಆಲೋಚಿಸಿ ಬೇವಿನ ಸೊಪ್ಪಿನ ಔಷಧವನ್ನು ಶಾಂಪೂವಿನ ರೂಪದಲ್ಲಿ ಕಡಿಮೆ ರೇಟಿಗೆ ಮಾರಿ ಆ ದುಡ್ಡನ್ನ ಬಡವರಿಗೆ ಹಂಚುತ್ತೇನೆ ಎಂದು ಅಂದುಕೊಂಡು ಆಗಿನಿಂದ ಬೇವಿನ ಸೊಪ್ಪಿನ ಶಾಂಪೂವನ್ನು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ ಅನಾಮಿಕಾ. ಹಾಗೆ ಮಾರಿ ಬಂದ ದುಡ್ಡನ್ನು ಅನಾಥಾಶ್ರಮಕ್ಕೆ ಕೊಡ್ತಾ ಇರ್ತಾಳೆ. ಹಾಗೆ ಸಂತೋಷದಿಂದ ಜೀವನ ಸಾಗಿಸುತ್ತಾ ಇದ್ದಳು ಅನಾಮಿಕಾ.